ಇದು ಪೊಳಜ್ಜ ಅಂತ ಕಲ್ಯಾಣ ಬಾಳೆಕಾಯಿ ಅಥವಾ ಸಾಂಬಾರು ಬಾಳೆಕಾಯಿ ಹಾಕಿ ಮಾಡೋದು. ಕಾಯಿ ಹಾಕೋದು ಬೇಡ, ತೊಗರಿಬೇಳೆ ಹಾಕೋದು ಬೇಡ, ಏನು ಬೇಡ. ಅನ್ನ ಕಲ್ಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕಟ್ಟವಾಗಿರಬೇಕು, ಅಂದರೆ ಖಾರ ಇರಬೇಕು ಚೆನ್ನಾಗಿ. ರುಚಿ ರುಚಿಯಾದ ಪೊಳಜ್ಜ ಮಾಡೋ ವೀಡಿಯೋ ನೋಡೋಣ ಬನ್ನಿ. ಈಗ ಕಲ್ಯಾಣ ಬಾಳೆಕಾಯಿ ಅಥವಾ ಸಾಂಬಾರು ಬಾಳೆಕಾಯಿ ಅಂತಾರೆ, ಎರಡು ತೊಗೊಂಡಿದ್ದೀನಿ. ಇದ್ರಲ್ಲಿ ಪೊಡಬೆ ಇಟ್ಕೊಂಡಿದ್ದೀನಿ, ಹಸಿಮೆಣಸು, ಸೂಜಿ ಮೆಣಸು ಇಟ್ಕೊಂಡಿದ್ದೀನಿ. ನೀವು ಹಸಿಮೆಣಸಿದ್ರೆ ಬರೀ ಅದನ್ನೇ ಉಪಯೋಗಿಸಿ. ನಮ್ಮ ಮಲೆನಾಡಲ್ಲಿ ಸಾಮಾನ್ಯಕ್ಕೆ ನಮಗೆ ಸೂಜಿ ಮೆಣಸಿಲ್ದರೆ ಅಡುಗೆನೇ ಆಗೋಲ್ಲ. ಹಾಗೆ ಒಂದು ಕಡೆ ಲಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಈಗ ಬಾಳೆಕಾಯಿನ ಸಿಪ್ಪೆ ತೆಗೆದು ಹೆಚ್ಚೋಣ. ನಾವು ಮಲೆನಾಡರಲ್ವ, ನಮಗೆಲ್ಲವೂ ಕತ್ತಿಲೇ ಹೆಚ್ಚು ಅಭ್ಯಾಸ, ನಮಗೆ ಚಾಕು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಹಿಂಗೆ ಎತ್ತಬೇಕು, ಹೀಗೆ ಹಿಂಗೆ ಮಾಡಿದರೆ ಅದು ಬರುತ್ತೆ. ಇಲ್ಲಾಂದರೆ ಹಿಂಗೆ ತೆಳು ತೆಗೆದ್ರೂ ಆಗುತ್ತೆ. ತುಂಬ ತೆಳು ತೆಗಿಬೇಕು ಅಂತ ವೇಸ್ಟ್ ಮಾಡಬಾರ್ದು. ಬಾಳೆಕಾಯಿನ ಸಿಗದು ಹೀಗೆ ಸಣ್ಣದಾಗಿ ಹೆಚ್ಚಬೇಕು. ಎಷ್ಟೊಂದು ಟೈಪ್ ಅಡುಗೆ ಮಾಡ್ತಾರೆ ಇದರಲ್ಲಿ, ಎಲ್ಲ ಅಡುಗೆನೂ ಇದು ರುಚಿ ಇದೆ. ತಿನ್ನೋಕ್ಕೆ ಉಪಯೋಗಿಸಲ್ಲ, ಹೆಚ್ಚಾಗಿ ಅಡುಗೆಗೆ ಉಪಯೋಗಿಸೋದಕ್ಕೆ ಸಾಂಬಾರು ಬಾಳೆಕಾಯಿ ಅಂತ ಹೆಸರು. ನೋಡಿ, ನೀರು ಹಾಕೋಣ. ಯಾವಾಗಲೂ ಅಷ್ಟೇ ಬಾಳೆಕಾಯಿ ಬೇಯಿಸ್ಬೇಕಾದ್ರೆ ಅದು ಸ್ವಲ್ಪ ಗಮ್ಮು ಅಂಟು ಜಾಸ್ತಿ, ಅದಕ್ಕೆ ಒಂದು ಚೂರು ಎಣ್ಣೆ ಹಾಕಿದರೆ ಪಾತ್ರೆಗೆ ಅಷ್ಟು ಇಟ್ಕೊಳ್ಳಲ್ಲ. ಹಾಗೆ ಪಾತ್ರೆ ತೊಳೆಯೋಕ್ಕೂ ಸುಲಭ. ನೀರು ಸ್ವಲ್ಪ ಕಾಯಕ್ಕೆ ಬಿಡೋಣ. ಉಪ್ಪು ಹಾಕೋಣ. ಯಾವಾಗಲೂ ಕಲ್ಲುಪ್ಪೇ ಉಪಯೋಗಿಸ್ಬೇಕು, ಪುಡಿ ಉಪ್ಪಿಗಿಂತ. ಕಲ್ಲುಪ್ಪು ನಿಧಾನವಾಗಿ ಕರಗುತ್ತೆ, ಪುಡಿ ಉಪ್ಪಾದರೆ ತಕ್ಷಣ ಕರಗುತ್ತೆ. ಆವಾಗ ಅಡುಗೆ ಅಷ್ಟು ಟೇಸ್ಟ್ ಆಗೋಲ್ಲ. ಈಗ ಹೆಚ್ಚಿರೋ ಬಾಳೆಕಾಯಿ ಹೋಳಿಗೆನ ಹಾಕೋಣ. ಈ ಪೋಳಜ್ಜ ಸ್ವಲ್ಪ ಖಾರ ಇರಬೇಕು, ಅದಕ್ಕೆ ನಾನು ನೋಡಿ ಹಸಿಮೆಣಸಿನ ಜೊತೆ ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈಗ ಒಂದ್ಸರಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ. ಈಗ ಒಂದು ಪ್ಲೇಟ್ ಮುಚ್ಚೋಣ. ಇಷ್ಟು ಬೇಯಬೇಕು. ಈಗ ಇದನ್ನು ಬಸಿ ಹಾಕ್ಕೊಳ್ಳೋಣ. ಒಂದು ಅರ್ಧದಷ್ಟು ಬಾಳೆಕಾಯಿನ ರುಬ್ಬಕ್ಕೆ ಹಾಕ್ಬೇಕು. ಇದರಲ್ಲಿರೋ ಹಸಿಮೆಣಸನ್ನೆಲ್ಲ ತೆಕ್ಕೊಬೇಕು. ಹಾಗೆ ರುಬ್ಬಿದ ಮೇಲೆ ಇದು ಹಾಕಕ್ಬೇಕು ನಮಗೆ. ಇದನ್ನು ಹಾಗೆ ವಾಪಸ್ ಹಾಕ್ಕೊಂಡು ಅದನ್ನು ವಾಪಸ್ ಈ ಬಟ್ಲಿಗೆ ಹಾಕಿ ಅರ್ಧ ಲೋಟದಷ್ಟು ನೀರು ಹಾಕೋಣ. ಈಗ ನಯಸಾಗಿ ರುಬ್ಬಿ ಸರಿ ರುಬ್ಬಿದ್ರೆ ಇದಕ್ಕೆ ಹಾಕೋಣ. ಒಂದು ಸ್ವಲ್ಪ ನೀರು ಬೇಕು, ಒಂದು ಲೋಟದಷ್ಟು ನೀರು ಹಾಕೋಣ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋಣ. ಕಾಲು ಸ್ಪೂನ್ ಅರಿಶಿನ ಹಾಕೋಣ. ಈಗ ಖಾರ ಹಾಕಿದ್ಮೇಲೆ ಉಪ್ಪು ಹಾಕೋಣ. ಸ್ವಲ್ಪ ಕುದಿ ಬಂತು, ಇನ್ನೂ ಕುದಿಬೇಕು. ನೋಡಿ, ಅರಿಶಿನ ಹಾಕಿದ್ಮೇಲೆ ಎಷ್ಟು ಬಣ್ಣ ಚೇಂಜ್ ಆಗುತ್ತೆ ಅಂತ. ಕುದೀತಾ ಬಂತು. ಗ್ಯಾಸ್ ಆಫ್ ಮಾಡೋಣ, ಒಂದು ಒಗ್ಗರಣೆ ಕೊಡೋಣ. ಆಮೇಲೆ ಒಗ್ಗರಣೆ ಸೊಟ್ಟಿಟ್ಟಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಪೀಸ್ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಕ್ಕೆ ಬಿಡೋಣ. ಬಾಳೆಕಾಯಿ, ಆಲೂಗೆಡ್ಡೆ ಇವೆಲ್ಲ ಸ್ವಲ್ಪ ಗ್ಯಾಸ್ ಅಂತ ಅದಕ್ಕೆ ಶುಂಠಿ ಹಾಕಬೇಕು, ಇಲ್ಲಾಂದರೆ ಹಿಂಗೆ ಹಾಕಬೇಕು. ನಾನಿಲ್ಲಿ ಹಿಂಗೆ ಹಾಕ್ತೀನಿ. ಜೀರಿಗೆ ಹಾಕೋಣ. ಸಾಸಿವೆ ಕಾಳು ಸ್ವಲ್ಪ ಜಾಸ್ತಿ ಇರಬೇಕು, ಅಂದರೆ ಒಗ್ಗರಣೆ ಹಾಕಿದಾಗ ಸಾಸಿವೆ ಕಾಳೇ ಕಾಣ್ತಾ ಇರಬೇಕು, ಮೇಲೆ ತಿರ್ತಾ ಇದ್ದರೆ ಅಡುಗೆ ರುಚಿ. ಗ್ಯಾಸ್ ಆಫ್ ಮಾಡಬೇಕು.
ಒಗ್ಗರಣೆನ ಈಗ ಒಗ್ಗರಣೆ ಹಾಕಿದ್ಮೇಲೆ ಒಗ್ಗರಣೆ ಸೋಟನ್ನ ಈಗ ಒಂದು ನಿಮಿಷ ಹಿಂಗೆ ಮುಚ್ಚಿಬಿಟ್ರೆ ಆ ಘಮ ಇರುತ್ತಲ್ಲ ಅಡುಗೆಗೆ ಇನ್ನೂ ಜಾಸ್ತಿ ಆಗುತ್ತೆ. ಇದೆಲ್ಲ ಹಳೆ ಕಾಲದ್ದು. ಹುಣಸೆಹಣ್ಣು ಹಾಕಿಲ್ಲ, ಲಿಂಬೆ ಹುಳಿ ಹಾಕೋಣ, ಒಂದು ಕಡಿ ಹಾಕೋಣ. ನೋಡಿ, ತೊಗರಿಬೇಳೆ ಹಾಕಿಲ್ಲ, ಕಾಯಿ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡೋಂಥ ಪೊಳಜ್ಜ. ನೋಡಿ, ಹೋಳು ಇದೆ, ರಸನೂ ಇದೆ. ದಪ್ಪ ಬರೋಕ್ಕೆ ಬಾಳೆಕಾಯಿನ ರುಬ್ಬಿ ಹಾಕಿದ್ದೀನಿ, ಬಹಳ ರುಚಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.